ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಸಾಂಬಾರು ಮಾಡ್ತಾ ಇದ್ದೀವಿ. ಅದಕ್ಕೆ ಅಂಬೂರು ಅಂತೀವಿ, ಮತ್ತು ಹೋಳಿಗೆ ಸಾರು ಅಂತಾರೆ ಇದಕ್ಕೆ. ನಮ್ಮೂರ ಕಡೆ ಸ್ಪೆಷಲ್ ಆಗಿ ಹಬ್ಬಕ್ಕೆ ಮಾಡ್ತಾರೆ. ಹಬ್ಬಕ್ಕೆ ಬೇಳೆ ಬೇಯಿಸಿರ್ತಾರಲ್ಲ, ಆ ಬೇಳೆ ಮೇಲಿಂದ ಬರುವಂಥ ಒಂದು ನೀರಿಂದ ಮಾಡ್ತಾರೆ ಇದನ್ನು. ಬೇಳೆ ಬೇಯಿಸಿದಾಗ ಒಂದು ನೀರು ಬರುತ್ತಲ್ಲ, ಬೇಯಿಸ್ಕೊತಾ ಇದೀವಿ ನಾವು. ನೀವು ಇಲ್ಲಾಂದ್ರೆ ಒಂದು ಕಪ್ ಸ್ವಲ್ಪ ಚಿಕ್ಕ ಟೀ ಕಪ್ಪಲ್ಲಿ ಬೇಯಿಸ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಮಾಡ್ಬೋದು. ಆ ಥರ ನೀರು ನಿಮ್ಮ ಹತ್ರ ಮಾಡೋಕ್ಕಾಗಿಲ್ಲ ಅಂದರೆ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ವಿಸಿಲ್ ಹಾಕೊಂಡ್ಬಿಟ್ಟು ಮಾಡ್ಬೋದು. ಸ್ವಲ್ಪ ಈರುಳ್ಳಿ ಹುರಿದಿರ್ಬೇಕು, ಅದಕ್ಕೆ ಹುರಿದ್ಬಿಟ್ಟು ಕುಟ್ಬೇಕು ಚೆನ್ನಾಗಿ. ಹುರಿತಾ ಇದೀವಿ. ಸ್ವಲ್ಪ ಅರ್ಧ ಟೀ ಸ್ಪೂನು ಸಾಂಬಾರು ಪೌಡ್ರು, ಕಾಲು ಟೀ ಸ್ಪೂನು ಅರಿಶಿನ ಪೌಡ್ರು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀವಿ. ಮತ್ತು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಮತ್ತು 3 ಟೀ ಸ್ಪೂನು ಖಾರ ತೊಗೊಂಡಿದ್ದೀವಿ, 1 ಟೀ ಸ್ಪೂನ್ ಉಪ್ಪು ತೊಗೊಂಡಿದ್ದೀವಿ ನಾವು. ಮಧ್ಯದಲ್ಲಿ ಇದೆಲ್ಲ ಅದು ಈರುಳ್ಳಿ ನಾವು ಚೆನ್ನಾಗಿ ಹುರಿದ್ಬಿಟ್ಟು ಚೆನ್ನಾಗಿ ಕುಟ್ಕೊಂಡು ಇಟ್ಟಿದ್ದೀವಿ ನೋಡಿ. ಹುರಿಬೇಕು, ಚೆನ್ನಾಗಿ ಹುರಿದ್ಬಿಟ್ಟು ಕುಟ್ಟಬೇಕು. ಸ್ವಲ್ಪ ಸಾಸಿವೆ ಜೀರಿಗೆ ಕಾಲು ಕಾಲು ಟೀ ಸ್ಪೂನು, ಮತ್ತು ಹುಣಸೆ ಹಣ್ಣು. ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಹುಣಸೆ ಹಣ್ಣು ಬೇಕು. ಮಾಡೋ ವಿಧಾನ ನೋಡೋಣ. ಸ್ವಲ್ಪ ಬಾಂಡಿಗೆ ಎಣ್ಣೆ ಹಾಕ್ತಾಯಿದ್ದೀವಿ ಸ್ಟಾರ್ಟಿಂಗಲ್ಲಿ. ನಾವು ಟೋಟಲ್ 2 ಲೀಟ್ರದ್ದು ಮಾಡ್ತಾಯಿದ್ದೀವಿ. 2 ಲೀಟ್ರಿಗೆ ನಾವು ಅಳತೆ ಪ್ರಮಾಣ ಹೇಳ್ತಾ ಇದೀವಿ. ಸಾಂಬಾರು 2 ಲೀಟ್ರ್ ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗಲ್ಲಿ ಸಾಸಿವೆ ಜೀರಿಗೆ ಹಾಕೋತಿದ್ದೀವಿ, ಎಣ್ಣೆ ಕಾದಿದೆ. ಆಮೇಲೆ ಕರಿಬೇವು ಹಾಕೋಣ ಸ್ವಲ್ಪ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ. ಬೆಳ್ಳುಳ್ಳಿ ಹಾಕೋಣ, ಸ್ವಲ್ಪ ಬ್ರೌನ್ ಕಲರ್ ಆಗೋರು ಚೆನ್ನಾಗಿ ಹುರ್ಕೋಬೇಕು ಬೆಳ್ಳುಳ್ಳಿ ಹಾಕ್ಬಿಟ್ಟು. ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಕಾಂಬಿನೇಷನ್ ಇರುತ್ತೆ, ತುಂಬ ಸಖತ್ತಾಗಿ ಬರುತ್ತೆ ಟೇಸ್ಟು. ಇದೊಂದು ಥರ ಡಿಫ್ರೆಂಟ್ ಸಾಂಬಾರು, ಯಾವುದೇ ಬೇಳೆ ಇಲ್ಲ ಥರ ಮಾಡೋ, ಬೇಳೆ ಇಲ್ಲದೆ ಮಾಡೋಂಥದ್ದು. ಈರುಳ್ಳಿ ಕುಟ್ಟಿರೋದು ಆಗ್ತಾಯಿದೆ ನೋಡಿ ಇವಾಗ. ಎಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ಬ್ರೌನ್ ಆಗೋರು ಸ್ವಲ್ಪ ಹುರಿಬೇಕು ಬೆಳ್ಳುಳ್ಳಿನ. ಈರುಳ್ಳಿ ಆಲ್ರೆಡಿ ಹುರಿದು ಬಿಟ್ಟು ತೊಗೊಂಡಿದ್ದೀವಿ ನಾವು. ಕೊತ್ತಂಬರಿ ಸ್ವಲ್ಪ ಹಾಕೋತೀನಿ ಈ ಹಂತದಲ್ಲಿ, ಕೊನೆ ಹಂತದಲ್ಲಿ ಸ್ವಲ್ಪ ಹಾಕೋಣ. ನಿಮ್ಮ ಮನೇಲಿ ಏನಾದರೂ ಹೋಳಿಗೆ ಮಾಡಿದಾಗ ನೀರು ವೇಸ್ಟ್ ಮಾಡಬೇಡಿ, ಈ ಥರ ಒಂದು ಸರಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಸ್ಬಿಟ್ಟು ನೀರು ಬರುತ್ತಲ್ಲ, ಆ ನೀರಿಂದ ಇದು ಒಂದು ಸಾಂಬಾರು ಮಾಡೋದು ನೋಡಿ. ಉಪ್ಪು ಖಾರ ಎಲ್ಲ ಹಾಕಿ ಅಳತೆ ಪ್ರಮಾಣ. ಅದಾದಮೇಲೆ ಹುಳಿ ಹಾಕಿದ್ರೆ ಸ್ವಲ್ಪ ಯಾವ ಥರ ಬಂತು ಅಂತ. ಈಗ ಇವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಹುಳಿ ಮತ್ತು ಬೆಲ್ಲ ಎಲ್ಲ ನೋಡಿ ನೋಡಿ ಹಾಕೋಬೇಕು. ಇವಾಗ ಇನ್ನೂ ಸ್ವಲ್ಪ ಹುಳಿ ಹಾಕೋತಿದ್ದೀವಿ ನಾವು.
ನೋಡ್ಕೊಂಡ್ಬಿಟ್ಟು ಹಾಕಬೇಕು. ಒಬ್ಬಟ್ಟು ಮಾಡೋ ಟೈಮಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಬ್ಬಟ್ಟು ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ತುಂಬ. ಸ್ವಲ್ಪ ಕೊತ್ತಂಬರಿ ಹಾಕೋದು ಇದೆ ಅಂಥದ್ದು. ಯಾವುದೊಂದು ಜಾಸ್ತಿ ಮಸಾಲೆ ಪದಾರ್ಥ ಉಪ್ಪು ಹಾಕೊಂಡಿದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಅಂತ ಹೇಳಿದ್ದೀನಿ. 1 ಟೀ ಸ್ಪೂನು. ಯಾವುದೊಂದು ಮಸಾಲೆ ಪದಾರ್ಥ ಇಲ್ದಂಗೆ ಮಾಡ್ತಾ ಅಂತ ಒಂದು ಅಡುಗೆ ಇದು. ಸಾಂಬಾರು ಪೌಡ್ರ್ ಆಪ್ಷನಲ್ ಅದು, ಬೇಕಾದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ಬಿಡಿ. ಖಾರ ಕಡಿಮೆ ಐತೆ, ಇನ್ನೊಂದು ಸ್ವಲ್ಪ ಹಾಕೋತೀವಿ ಖಾರ. ಖಾರ ಜಾಸ್ತಿ ಊಟ ಮಾಡೋ ಖಾರ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೊಳ್ಳಿ. ಸೊ ಇದು ಈ ಹಂತದಲ್ಲಿ ಸ್ವಲ್ಪ ಬೆಲ್ಲನ ಹಾಕೋತಾ ಇದೀವಿ. ಉಪ್ಪು, ಹುಳಿ, ಖಾರ ಮತ್ತು ರುಚಿ ಮೂರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿ ಆಗುತ್ತೆ ಸಾಂಬಾರು. ಚಪಾತಿಗೂ ತಿನ್ಬೋದು, ಅನ್ನ ಜೊತೆನೂ ತಿನ್ಬೋದು ಇದು. ನೀವು ಹೋಳಿಗೆ ಮಾಡಿದ್ರೆ ಹೋಳಿಗೆ ಜೊತೆನೂ ತಿನ್ಬೋದು. ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಬೇಳೆ ಕಟ್ಟು ಬೇಯಿಸಿದಲ್ಲ, ಆ ಬೇಳೆ ಕಟ್ಟು ಹಾಕೋತಾ ಇದೀನಿ. ಕುದ್ದಾದ್ಮೇಲೆ ಟೋಟಲ್ 2 ಲೀಟ್ರ್ ಸಾಂಬಾರು ಮಾಡ್ತಾಯಿದೀವಿ ನಾವು. ನಮ್ಮೂರ ಕಡೆಗೆ ಅಂಬೂರು ಅಂತಾರೆ. ಇದು 2 ದಿವಸನೂ ತಿನ್ಬೋದು, ಚೆನ್ನಾಗಿರುತ್ತೆ 2 ದಿವಸನೂ. ಖಾರ ಕಡಿಮೆ ಬಿದ್ದಿತ್ತು, ಸ್ವಲ್ಪ ಹಾಕೋತೀನಿ ಮೇಲೆ. ಇವಾಗ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕುದಿಸಿ ಚೆನ್ನಾಗಿ ಮೇಲೆ ಬುರು ಬರುತ್ತಲ್ಲ, ಅದು ಎಲ್ಲ ಹೋಗ್ಬೇಕು, ಚೆನ್ನಾಗಿ ಕುದಿಬೇಕು. ಇವಾಗ ಇನ್ನೂ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದೀನಿ. ಈ ಥರ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ರಸಮ್ ಅಂತೆಲ್ಲ, ರಸಮ್ಮು ಚೆನ್ನಾಗಿ ಬರುತ್ತೆ. ಈ ಕಡೆ ಮಾಡ್ತಾರೆ, ನಾವು ಉತ್ತರ ಕರ್ನಾಟಕ ಸ್ಟೈಲ್ ಅಂಬೂರು ಮಾಡ್ತೀವಿ, ತಿಳಿ ಸಾರು ಅಂತ ಮಾಡ್ತೀವಿ. ಅವಾಗ ಈ ಥರ ಮಾಡ್ತೀವಿ ಕೆಲವೊಂದು ಟೈಮಲ್ಲಿ. ಹೋಳಿಗೆ ಊಟ ಅಂದರೆ ಹೆವಿ ಆಗುತ್ತಲ್ಲ, ಆ ಟೈಮಲ್ಲಿ ತಿಳಿ ಸಾಂಬಾರು ಮತ್ತು ಅನ್ನ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡ್ತಾರೆ. ನೋಡಿ ಯಾವ ಥರ ಬಂತು ಸಾಂಬಾರು. ಕಲರ್ ಇಲ್ಲ ಏನಿಲ್ಲ, ಬರೀ ಒಂದು ಉಪ್ಪು ಖಾರ ಮತ್ತು ಅರಿಶಿನದಿಂದನೇ, ಯಾವುದೇ ಕಲರ್ ಯೂಸ್ ಮಾಡಿಲ್ಲ. ಒಳ್ಳೆ ಕಲರ್ ಬಂತು ನಮಗೆ. ತುಂಬ ಸಖತ್ತಾಗಿ ಬಂದಿದೆ ಸಾಂಬಾರು ಮತ್ತು ಟೇಸ್ಟಾಗಿ. ನೀವು ಮನೇಲಿ ಈ ಥರ ಟ್ರೈ ಮಾಡಿ, ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ ಮತ್ತು ಒಳ್ಳೆ ರುಚಿನೂ ಆಗಿರುತ್ತೆ. ನೋಡಿ ಯಾವ ಥರ. ಎಲ್ರಿಗೂ ಧನ್ಯವಾದಗಳು. ನಮ್ಮ Raksha ADUGE MANE follow ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಪೋರ್ಟ್ ಮಾಡ್ತಾಯಿರಿ ನಮ್ಮ RAKSHA ADUGE MANEಗೆ. ಧನ್ಯವಾದಗಳು.